ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು Shanthala Santosh, Mindmantra ಚಾನಲಿಂದ. ತುಂಬ ದಿನದಿಂದ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು, ಎಲ್ಲರಿಗೂ ಸಹ ಕೆಲವು ಅಂಶಗಳನ್ನು ಹಂಚ್ಕೋಬೇಕು ಅಂದ್ಕೊಂಡಿದ್ದೆ. ಯಾವುದು ಆ ಟಾಪಿಕ್ ಅಂತ ಹೇಳಿದ್ರೆ, ಮದುವೆ ಆಗದಿರುವ ಯುವಕ ಮತ್ತು ಯುವತಿಯರು ಅಥವಾ ಮಹಿಳೆ ಅಥವಾ ಪುರುಷರು ಯಾರ್ಯಾರಿದ್ದಾರೋ ಮದುವೆ ಆಗದೇ ಇರೋರು, ಅವ್ರ ಬಗ್ಗೆ ಕೆಲವು ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೆ. ಇವರಿಗೆ ನಮ್ಮ ಭಾರತ ದೇಶದಲ್ಲಿ ನೋಡುವ ಒಂದು ವಿಧಾನನೇ ಅಂದರೆ, ಮದುವೆ ಆಗಿಲ್ಲ ಅಂದರೆ ಅವರಿಗೆ ಏನೋ ಒಂದು ಕೊರತೆ ಇದೆ, ಇಲ್ಲ ಅಂದರೆ ಯಾಕೆ ಮದುವೆ ಆಗಿಲ್ಲ, ಇವರಿಗೆ ಏನೋ ಒಂದು ಸಮಸ್ಯೆ ಇರ್ಬೋದು. ಆಮೇಲೆ ಅವರ ಜೊತೆ ನಡೆನುಡಿಗಳು ಸಹ ತುಂಬ ವಿಭಿನ್ನವಾಗಿರುತ್ತೆ, ಅವರ ನೋಡುವ ವಿಧಾನವೂ ಸಹ ನಮ್ಮಲ್ಲಿ ತುಂಬ ವ್ಯತ್ಯಾಸವಾಗಿ ಇರುತ್ತೆ. ತುಂಬ ಜನ ಹೆಣ್ಮಕ್ಳು ಅಂದರೆ ಮದುವೆ ಆಗದೇ ಇರೋರು, ಅವ್ರ ಜೊತೆ ನಾನು ಮಾತಾಡಿದಾಗ, ಅವರು ನನ್ನ ಜೊತೆಗೆ ಮಾತಾಡುವಾಗ ಅವಾಗ ಹೇಳ್ತಾರೆ, ಮದುವೆ ಆಗದೇ ಇದ್ದರೆ ನಮ್ಮನ್ನು ನೋಡುವ ರೀತಿಯೇ ಬೇರೆ ಇರುತ್ತೆ, ನಿಮಗೇನು ಏನು ಯಾವುದೇ ಒಂದು ಕರ್ತವ್ಯದ ಒಂದು ಪಾಲನೆ ಇಲ್ಲ, ಆಮೇಲೆ ಕುಟುಂಬ ಇರಲ್ಲ, ಆರಾಮಾಗಿರ್ಬೋದು, ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಬರಲ್ಲ, ಹೇಳೋರು ಕೇಳೋರು ಇರಲ್ಲ, ನೀವು ಮಾಡಿದ್ದೇ ಒಂದು ಕೆಲಸ, ಇಲ್ಲ ಅಂದರೆ ಇಲ್ಲ, ಈ ಥರ ಅವರಿಗೆ ಹಲವಾರು ರೀತಿಯಲ್ಲಿ ಒಂಥರ ಬೇಜಾರಾಗೋ ಥರ ಮಾತಾಡೋದು ಅವ್ರ ಜೊತೆಗೆ. ಎಲ್ಲರೂ ಹಾಗೆ ಇರ್ತಾರೆ ಅಂತ ಏನೂ ಇಲ್ಲ. ಕೆಲವರು ಈ ಮದುವೆ ಆಗಲಿಲ್ಲ ಅಂದರೆ ನೋಡುವ ದೃಷ್ಟಿಕೋನನೇ ಬೇರೆ. ಸೊ ಇದರಿಂದ ಹಲವಾರು ಮದುವೆ ಆಗದೇ ಇರುವ ಹೆಣ್ಣು ಮಕ್ಕಳು ಆಮೇಲೆ ಗಂಡು ಮಕ್ಕಳು ತುಂಬ ಮಾನಸಿಕವಾಗಿ ನಿಜವಾಗ್ಲೂ ನೋವನ್ನು ಅನುಭವಿಸ್ತಾ ಇದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಮದುವೆಗೆ ನಿಜವಾಗ್ಲೂ ಒಂದು ಅಮೂಲ್ಯ ಸ್ಥಾನ ಆಮೇಲೆ ಗೌರವ ಇದೆ. ಮದುವೆ ಆದವರಿಗೆ, ಯಾವುದೇ ಒಂದು ಹೆಣ್ಣಿಗೆ ಗಂಡಿಗೆ ನಾವು ನೋಡುವ ರೀತಿ ಮತ್ತು ಕೊಡುವ ಗೌರವ ಇದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನೇ ಕಾರಣಗಳು ಇರ್ಬೋದು ಮದುವೆ ಆಗದೇ ಇರೋಕ್ಕೆ. ಸೊ ಹಲವಾರು ಕಾರಣಗಳನ್ನು ನಾವು ನೋಡಿದಾಗ ಯಾಕೆ ಮದುವೆ ಆಗಿಲ್ಲ ಅನ್ನೋದ್ರನ್ನ ಬಿಟ್ಟು ನಾವು ಮದುವೆ ಆಗದೇ ಇರೋರಿಗೆ ಏನು ಮಾಡ್ತೀವಿ ಅಂದರೆ, ಇವ್ರು ಮದುವೆ ಆಗಿಲ್ಲ, ಏನೋ ಏನೋ ಏನು ಸಮಸ್ಯೆ ಇರ್ಬೋದು, ಹೀಗೆ ಅಂದರೆ ನಕಾರಾತ್ಮಕವಾದ ಯೋಚನೆಗಳು ಬರೋದು ಬೇರೆ, ಅದರ ಜೊತೆಗೆ ಅವರ ಜೊತೆ ನಡೆದುಕೊಳ್ಳುವ ವಿಧಾನ ನಮ್ಮದು ಸಕಾರಾತ್ಮಕವಾಗಿದ್ದರೆ ನಿಜವಾಗ್ಲೂ ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಸಮಾಜದಲ್ಲಿ ಈಗಿನ ಬೆಳವಣಿಗೆ ನೋಡಿದ್ರೆ ಹಲವಾರು ಯುವಕ ಯುವತಿಯರು ಮದುವೆ ಆಗ್ತಾಯಿಲ್ಲ. ಆಮೇಲೆ ಇದಕ್ಕೆ ಹಲವಾರು ಕಾರಣಗಳಿದೆ, ನಮಗೆ ಕಾರಣಗಳು ಗೊತ್ತಿರಲ್ಲ ಸರಿಯಾಗಿ. ಇದಕ್ಕೆ ಅವರದೇ ಆದ ವೈಯಕ್ತಿಕ ಕಾರಣಗಳು ನಿಜವಾಗ್ಲೂ ಇರುತ್ತೆ. ಕೆಲವರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ಆಮೇಲೆ ಇನ್ನೂ ಕೆಲವರಿಗೆ ಅವರು ಹೆಣ್ಮಕ್ಳೇ ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಓದಿ ಚೆನ್ನಾಗಿ ಉನ್ನತ ಅಭ್ಯಾಸ ಮಾಡಿ ಆಮೇಲೆ ಎಲ್ಲ ಸೆಟ್ಲ್ ಆದಮೇಲೆ ಮದುವೆ ಆಗೋಣ ಅನ್ನೋರು ಸಹ ತುಂಬ ಜನ ಇದ್ದಾರೆ. ಆಮೇಲೆ ಕೌಟುಂಬಿಕ ಸಮಸ್ಯೆಗಳೂ ಇರ್ಬೋದು. ಅಂದರೆ ಮನೆಯಲ್ಲಿ ಅದೇ ಅಂದರೆ ಇವಾಗ ನಾವು ಒಂದು ಈ ಥರದ್ದೇ ಹುಡುಗಿ ಬೇಕು ಅಂತ ಹುಡುಕ್ತಾ ಇದ್ದರೆ ಮೇ ಬಿ ಹುಡುಗಿ ಸಿಗದೇ ಇರ್ಬೋದು. ಇಲ್ಲ ಹುಡುಗ ಹುಡುಕ್ತಾ ಇದ್ದರೆ ಈ ಥರದ್ದೇ ಹುಡುಗ ಬೇಕು, ಆಮೇಲೆ ಹೀಗೆ ಇರಬೇಕು ಅಂತ ಹುಡುಕ್ತಾ ಇದ್ದರೂ ಸಹ ಹುಡುಗ ಸಿಗದೇ ಇರ್ಬೋದು. ಹೀಗೆ ಹಲವಾರು ಕಾರಣಗಳು, ಕೌಟುಂಬಿಕ ಕಾರಣಗಳಿರ್ಬೋದು, ಆಮೇಲೆ ವೈಯಕ್ತಿಕ ಕೆಲವು ಕಾರಣಗಳು ಇರುತ್ತೆ. ಅದನ್ನು ನಾವು ನಮಗೆ ತಿಳಿದೇ ಇರ್ಬೋದು. ಅಂದರೆ ಹೊರಗಿನ ನೋಡೋರಿಗೆ ಏನಿರುತ್ತೆ, ಮದುವೆ ಆಗದೆ ಇರೋದು ಏನಿರುತ್ತೆ ಅಂಥದ್ದು, ಎಲ್ಲರಿಗೂ ಮದುವೆ ಆಗಿದೆ, ನಿಮಗೆ ಆಗದೆ ಇರೋಕ್ಕೆ ಏನಿರುತ್ತೆ, ಅಂತಹ ಸಮಸ್ಯೆ ಏನು, ಈ ಥರ ಅವರನ್ನು ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ. ಇದರಿಂದ ಅವರ ಒಂದು ಕಾರಣಗಳು ನಮಗೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಆದರೆ ಆ ಕಾರಣಗಳು ಅವರಿಗೆ ಅವರ ಒಂದು ಮನಸ್ಸಿನ ಮೇಲೆ ಹೇಗೆ ಪ್ರಭಾವ ಬೀರಿರುತ್ತೆ, ಆಮೇಲೆ ಯಾಕೆ ಮದುವೆ ಮಾಡ್ಕೊಂಡಿರಲ್ಲ ಅನ್ನೋದು ಆ ಒಂದು ಹುಡುಗಿ ಅಥವಾ ಹುಡುಗನಿಗೆ ಗೊತ್ತಿರುತ್ತೆ. ಸೊ ಇದರಿಂದ ನಾವೇನು ಯಾವಾಗ್ಲೂ ಸಹ ಮದುವೆ ಆದವರಿಗೆ ಎಷ್ಟು ಗೌರವ ಮತ್ತು ಒಂದು ಚೆನ್ನಾಗಿ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವೋ ಆ ಥರನೇ ಮದುವೆ ಆಗದೇ ಇರೋರಿಗೂ ಸಹ ಗೌರವ ನಿಜವಾಗ್ಲೂ ಸಿಗಬೇಕು. ಆಮೇಲೆ ಅವರ ನೋಡುವ ದೃಷ್ಟಿಕೋನ ಸಮಾಜದಲ್ಲಿ ನಿಜವಾಗ್ಲೂ ಬದಲಾವಣೆ ಆಗಬೇಕು. ಯಾಕೆ ಅಂದರೆ ಇದರಿಂದ ಅವರ ಮನಸ್ಥಿತಿಯಲ್ಲಿ ಸಹ ಚೆನ್ನಾಗಿರುತ್ತೆ. ಆಮೇಲೆ ಅವರೂ ಸಹ ಹೌದು, ನಾವು ಬೇರೆಯವ್ರ ಥರ ಅಲ್ಲ, ಅಂದರೆ ನಮಗೂ ಏನು ಬೇರೆಯವರ ಜೊತೆಗೆ ಹೋಲಿಸ್ಕೊಂಡಾಗ ನಾವೂ ಸಹ ಯಾವುದೇ ಒಂದು ಕೀಳರಿಮೆ ಇಲ್ಲದೆ ಜೀವನ ನಡೆಸ್ಬೋದು. ಯಾಕೆ ಅಂದರೆ ಮದುವೆ ಆಗದಿರುವ ಹೆಣ್ಣು ಮಕ್ಕಳಿಗೆ, ತುಂಬ ಜನಕ್ಕೆ ಗಂಡು ಮಕ್ಕಳಿಗೆ ಒಂದು ಯೋಚನೆ ಇರುತ್ತೆ, ಮದುವೆ ಆಗದೇ ಇದ್ದರೆ ಜೀವನದಲ್ಲಿ ಏನೋ ಒಂದು ಅಪರಿಪೂರ್ಣತೆ, ಪರಿಪೂರ್ಣತೆಯೇ ಇಲ್ಲ, ಏನೋ ಒಂದು ಕೊರತೆ ಇದೆ ಅನ್ನೋದು ಅವ್ರಿಗೆ ಕಾಡ್ತಾ ಇರುತ್ತೆ. ಇದಕ್ಕೆ ನಾವು ಡೈರೆಕ್ಟಾಗಿ ಕಾರಣ ಅಲ್ಲದೇ ಇದ್ದರೂ ಸಹ ಇಂಡೈರೆಕ್ಟಾಗಿ ಸಮಾಜ ಸಹ ಇದಕ್ಕೆ ಕಾರಣ. ನಾವು ಜೊತೆಗಿರುವ ಜನರು ಅವರಿಗೆ ಆ ಭಾವನೆಯನ್ನು ಬರೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿರ್ತೀವಿ. ಯಾಕೆ ಅಂದರೆ ನಮ್ಮ ಜೊತೆಗಿರುವವರು ಕೆಲವೊಂದು ಸರಿ ಮದುವೆ ಆಗದೇ ಇರೋರು ಸಹ ನಮ್ಮ ಜೊತೆಗಿರುವವರಿಗೆ ನಾವು ಸರಿಯಾದ ಗೌರವ ಮತ್ತು ನೋಡುವ ದೃಷ್ಟಿಕೋನ ಚೆನ್ನಾಗಿದ್ದರೆ ಅವರಿಗೆ ಆ ಭಾವನೆ ನಿಜವಾಗ್ಲೂ ಬರಲ್ಲ. ಇಲ್ಲ, ಏನೋ ಕೊರತೆ ಇದೆ, ಅದಕ್ಕೆ ನನಗೆ ಮದುವೆ ಆಗಿಲ್ಲ, ಈ ಥರ ಅವರು ಕೊನೆಯವರೆಗೂ ಯೋಚನೆ ಮಾಡ್ತಾ ಇರ್ತಾರೆ ಒಳಗಡೆ. ಇದರಿಂದ ಹೊರಗೆ ಬರಬೇಕು ಅಂದರೆ ನಮ್ಮ ಸಮಾಜದಲ್ಲಿ ಯಾವುದೇ ಕಾರಣ ಇರ್ಬೋದು, ಅದು ಅವ್ರಿಗೆ ಗೊತ್ತಿರುತ್ತೆ ಏನು ಸರಿಯಾದ ಕಾರಣದಿಂದ ಅವರು ಮದುವೆ ಮಾಡ್ಕೊಂಡಿರಲ್ಲ ಅಂತ ಆ ವ್ಯಕ್ತಿಗೆ ಗೊತ್ತಿರುತ್ತೆ. ಅದು ಗಂಡು ಇರ್ಬೋದು, ಹೆಣ್ಣಿರ್ಬೋದು, ಎಲ್ಲೇ ಅವರು ಜೀವನವನ್ನು ನಡೆಸ್ತಾ ಇರ್ಬೋದು, ಹೇಗೇ ಇರ್ಬೋದು. ಮದುವೆ ಆದವರಿಗೆ ಎಷ್ಟು ಪರಿಪೂರ್ಣವಾದ ಒಂದು ಗೌರವ ಮತ್ತು ನಾವು ಜಾಗವನ್ನು ನಮ್ಮ ಸಮಾಜದಲ್ಲಿ ಕೊಟ್ಟಿದ್ದೀವೋ ಅಂತಹ ಒಂದು ಸಮಾನವಾದ ಒಂದು ದೃಷ್ಟಿಕೋನ ಆಮೇಲೆ ಗೌರವ ಮದುವೆ ಆಗದ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಕೊಡಬೇಕಾಗತ್ತೆ. ಇದರಿಂದ ಸಮಾಜದಲ್ಲಿ ಮಾನಸಿಕ ಒಂದು ಸ್ಥಿತಿಗತಿಗಳು ಚೆನ್ನಾಗಿರುತ್ತೆ. ಈಗ ಹೆಣ್ಣು ಮಕ್ಕಳಿಗೆ ಹಲವಾರು ಕಾರಣಗಳಿಂದ ಮದುವೆ ಆಗುವ ವಯಸ್ಸು ಸ್ವಲ್ಪ ಜಾಸ್ತಿ ಆಗಿದೆ. ಅಂದರೆ ಬೇಗ ಮದುವೆ ಮಾಡ್ಕೊಳ್ತಾ ಇಲ್ಲ. ಉನ್ನತ ಅಭ್ಯಾಸ ಅಂದರೆ ವಿದ್ಯಾಭ್ಯಾಸ ಮಾಡ್ಕೊಳ್ಳೋದಕ್ಕೆ, ಇಲ್ಲ ಅಂದರೆ ಅವರದೇ ಆದ ಕೆಲವು ಕಾರಣಗಳಿಂದ, ವೈಯಕ್ತಿಕ ಕಾರಣಗಳಿಂದ ಅವರು ಮದುವೆಯನ್ನು ಮುಂದೂಡ್ತಾರೆ, ಇಲ್ಲಾಂದರೆ ಮದುವೆನೇ ಆಗಲ್ಲ. ಸೊ ಹೀಗೆ ಇಂತಹ ಹಲವಾರು ಮಹಿಳೆಯರು ಮತ್ತು ಪುರುಷರು ನಮ್ಮ ಭಾರತ ದೇಶದಲ್ಲಿ ಈಗ ತುಂಬ ಜನ ಇದ್ದಾರೆ. ಸೊ ಅವರಿಗೂ ಸಹ ಸಮಾನವಾದ ಒಂದು ಗೌರವ ನಿಜವಾಗ್ಲೂ ಕೊಡಬೇಕಾಗತ್ತೆ ನಾವು. ಅದು ಏನೇ ಕಾರಣಗಳಿರಬಹುದು, ಅದು ಅವರ ವೈಯಕ್ತಿಕ ವಿಚಾರಗಳಾಗಿರುತ್ತೆ. ಆಮೇಲೆ ನಾವು ಮಾತನಾಡುವಾಗ ಯಾವುದೇ ಒಂದು ಮಹಿಳೆ ಅಂದರೆ ಮದುವೆ ಆಗಿಲ್ಲ, ಯಾವುದೇ ಒಂದು ಪುರುಷ ಮದುವೆ ಆಗಿಲ್ಲ ಅಂದಾಗ ಅವರಿಗೆ ಯಾವುದೇ ಒಂದು ಕೀಳು ದೃಷ್ಟಿಯಿಂದ ನೋಡದೆ, ಅಂದರೆ ಏನು ಮದುವೆನೇ ಆಗಿಲ್ಲ, ನಿಮ್ಮದೇ ಜೀವನ, ನೀವು ಹೆಂಗಿದ್ರೆ ಹಂಗೆ ನಡೆಯುತ್ತೆ, ಆಮೇಲೆ ಇನ್ನೂ ಬೇರೆ ಬೇರೆ ಥರ ಎಲ್ಲ ಅವ್ರ ಜೊತೆಗೆ ಮಾತಾಡ್ತಾರೆ. ಇನ್ನೂ ಹೆಣ್ಮಕ್ಳಾದರೆ ಅವ್ರು ನೋಡೋ ದೃಷ್ಟಿಕೋನನೇ ನಮ್ಮ ಸಮಾಜದಲ್ಲಿ ತುಂಬ ಬೇರೆ ಆಗಿದೆ. ಇದು ಎಲ್ಲ ಹೇಗೆ ಗೊತ್ತಾಯಿತು ಅಂದರೆ, ಮದುವೆ ಆಗದ ಹೆಣ್ಣು ಮಕ್ಕಳು ಅವ್ರು ಹೇಳ್ಕೊಂಡಾಗ ನಿಜವಾಗ್ಲೂ ಕೇಳೋಕ್ಕೆ ಬೇಜಾರಾಗತ್ತೆ. ಆಮೇಲೆ ಇದನ್ನು ನಾವು ನಿಜವಾಗ್ಲೂ ತಡಿಬೇಕು. ಅವರಿಗೆ ನಾವು ಮಾತಾಡಿಸ್ಬೇಕಾದ್ರೆ ಯಾವುದೇ ಒಂದು ತಾರತಮ್ಯ, ಮದುವೆ ಆದವರು ಮದುವೆ ಆಗದವರು, ಆದವರು ಮತ್ತು ಆಗದವರು ಅನ್ನುವ ಯಾವುದೇ ತಾರತಮ್ಯ ಇಲ್ಲದೆ ಸಮಾನ ದೃಷ್ಟಿಕೋನದಿಂದ ನಾವು ನಿಜವಾಗ್ಲೂ ನೋಡಬೇಕಾಗತ್ತೆ. ಇದರಿಂದ ಅವರ ಮಾನಸಿಕ ಸ್ಥಿತಿನೂ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಆಮೇಲೆ ಅವರಿಗೆ ಅನಿಸಲ್ಲ ನಮ್ಮದು ಯಾವುದೇ ಕೊರತೆ ಇಲ್ಲ, ಅಪರಿಪೂರ್ಣ ಒಂದು ಮನಸ್ಥಿತಿ ಅವ್ರಿಗೆ ಇರಲ್ಲ ಸ್ವಲ್ಪ ವರ್ಷಗಳಾದಮೇಲೆ. ಇದು ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಮದುವೆ ಆಗದ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಒಂದು ಸರ್ಟನ್ ಏಜ್ವರೆಗೂ, ಒಂದು 50, 55ವರೆಗೂ ಎಲ್ಲ ಚೆನ್ನಾಗಿರುತ್ತೆ. Because ಅವರ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ಆಮೇಲೆ ಅವರ ಒಡನಾಟ ಸಮಾಜದ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ. ಆದಮೇಲೆ ಅವರಿಗೆ ಒಂಟಿತನ ಕಾಡುತ್ತೆ. ಆಗ ಅವರಿಗೆ ನಾವು ಮದುವೆ ಆಗಿಲ್ಲ ಅಲ್ಲ, ಅಪರಿಪೂರ್ಣತೆ ಅದನ್ನು ಕಾಡಬಾರ್ದು ಅವರಿಗೆ ಅಂತ ಹೇಳಿದ್ರೆ ನಮ್ಮ ಕಡೆಯಿಂದ ಅವರಿಗೆ ನಿಜವಾಗ್ಲೂ ಸಹಾಯ ಬೇಕು. ಸಹಾಯ ಅಂದರೆ ಯಾವುದೇ ಥರದ ಬೇರೆ ಸಹಾಯ ಅಲ್ಲ. ನಾವು ಮಾತನಾಡುವಾಗ ಯಾವುದೇ ಒಂದು ವ್ಯಕ್ತಿಯ ಹತ್ತಿರ ಅವರು ಮದುವೆ ಆಗಿಲ್ಲ ಅಂದರೆ ಯಾವುದೇ ಒಂದು ತಾರತಮ್ಯ ಇಲ್ಲದೆ ನಿಜವಾಗ್ಲೂ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಬೇಕಾಗತ್ತೆ. ಸಮಾನವಾದ ಒಂದು ಗೌರವ ಮತ್ತು ಅವರಿಗೆ ಯಾವುದೇ ಮನಸ್ಸಿಗೆ ನೋವು ಆಗೋ ಥರ ಯಾವುದೇ ಒಂದು ಶಬ್ದಗಳನ್ನು ಯೂಸ್ ಮಾಡಬಾರ್ದು. ಆಮೇಲೆ ಇದು ನಮ್ಮ ಮೇಲೆ ಇರುತ್ತೆ. ನಮ್ಮ ಸಮಾಜದ ಸ್ಥಿತಿಗತಿಗಳು ಯಾಗ ತುಂಬ ಬದಲಾವಣೆ ಆಗೋಕ್ಕೆ ಒಂದೇ ಸರಿ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಆಗಲ್ಲ. ನಾವು ಪ್ರಯತ್ನ ಪಟ್ಟರೆ ಕೆಲವು ವರ್ಷಗಳ ನಂತರ ನಿಜವಾಗ್ಲೂ ಆ ಬದಲಾವಣೆಗಳನ್ನು ನಾವು ನೋಡ್ಬೋದು.
ಸೊ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಸಹ ಮಾನಸಿಕವಾಗಿ ಸಂತೋಷವಾಗಿ ಇರಬೇಕು ಅಂದರೂ ಸಹ ಇರಬೇಕು ಅಂದರೆ ನಾವು ಎಲ್ಲರಿಗೂ, ಅಂದರೆ ಮದುವೆ ಆದವರಿಗೆ ಆಗದವರಿಗೆ ಸಮಾನ ಒಂದು ಗೌರವವನ್ನು ಕೊಡಬೇಕು. ಯಾವುದೇ ಒಂದು ತಾರತಮ್ಯ ಮಾಡಬಾರ್ದು. ಈ ಅಂಶವನ್ನು ನಾನು ಜನರಿಗೆ ಮುಟ್ಟಿಸ್ಬೇಕು ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಉಪಯುಕ್ತ ಅನಿಸಿದರೆ ಎಲ್ಲರಿಗೂ ಪ್ಲೀಸ್ ಶೇರ್ ಮಾಡಿ. ಆಮೇಲೆ ನಿಮ್ಮ ಒಂದು ಕಮೆಂಟ್ ಏನೇ ಇದ್ದರೂ ಸಹ ನನಗೆ ತಿಳಿಸಿ. ಮತ್ತು ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.